ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಪನ್ನೀರನ್ನ ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ ಮನೆಯಲ್ಲಿ. ಈ ಗ್ಲಾಸಿಂದ 4 ಗ್ಲಾಸು ನೀರನ್ನ ತೊಗೊಂಡಿದ್ದೀನಿ. ನೋಡಿ, ಇಲ್ಲಿ ಅರ್ಧ ಪ್ಯಾಕೆಟು ಇಲ್ಲಿ ನಾನು ಪೌಡ್ರನ್ನ ತೊಗೊಂಡಿದ್ದೀನಿ, ಹಾಲಿನ ಪೌಡ್ರು. ಅಂದ ಅರ್ಧ ಕೆ ಜಿಗೆ ಸ್ವಲ್ಪ ಕಮ್ಮಿ ತೊಗೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಮಾಡ್ಕೋಬೋದು. ಇಲ್ಲಿ ಬಿಸಿನೀರನ್ನ ಕಾಯಿಸ್ಕೊಂಡು ಒಂದು ಪಾತ್ರೆಯಲ್ಲಿ ಹಾಲಿನ ಪೌಡ್ರ್ ಹಾಕ್ಕೊಂಡಿದ್ನಲ್ವ, ಈ ಥರ ಮೇಲೆ ಕೆಳಗೆ ಮಾಡಿಕೊಂಡು ಹಾಲನ್ನ ನೀಟಾಗಿ ಅದನ್ನು ಮಿಕ್ಸ್ ಮಾಡ್ಕೋಬೇಕು, ಹಾಲು ಮಾಡ್ಕೋಬೇಕು, ಗಂಟಿಲ್ಲದೆ ಇರೋ ಥರ. ಸ್ಪೂನಿಂದ ಮಾಡಿದ್ರೆ ಲೇಟ್ ಆಗುತ್ತೆ, ಈ ಥರ ಮಾಡಿದ್ರೆ ಬೇಗ ಆಗುತ್ತೆ ಅಂತ ನೀವು ಸ್ಪೂನಿಂದ ಕೂಡ ಮಾಡ್ಕೋಬೋದು. ತುಂಬ ಗಟ್ಟಿಯಾಗಿ ಬರಬೇಕು ಹಾಲು, ಗಟ್ಟಿಯಾಗಿ ಬಂದ್ರೇ ಪನ್ನೀರ್ ತುಂಬ ಚೆನ್ನಾಗಿ ಬರುತ್ತೆ. ಅರ್ಧ ಕೆ ಜಿ ಪಾಕೆಟಲ್ಲಿ ನಾನು ಒಂಚೂರು ಒಂದು ಕಪ್ಪಷ್ಟು ತೆಗೆದಿದ್ದೀನಿ ಅಷ್ಟೇ, ಎಲ್ಲನೂ ಪೌಡ್ರನ್ನ ಹಾಕ್ಕೊಂಡಿದ್ದೀನಿ. ಇವಾಗ ಹಾಲು ನೀಟಾಗಿ ಹಾಲು ರೆಡಿಯಾಗಿದೆ ನೋಡಿ. ಹಾಕಿ ನಾನು ಇಲ್ಲಿ ಕುದಿಸ್ತಾ ಇದ್ದೀನಿ. ಕಾಯಿಸ್ಕೋಬೇಕು ಚೆನ್ನಾಗಿ. ಫಸ್ಟು ಸ್ವಲ್ಪ ಕುದಿ ಬರಬೇಕು. ಕುದಿ ಬರುವವರೆಗೂ ಚೆನ್ನಾಗಿ ಕೈ ಬಿಡ್ದೇ ಕೈ ಆಡಿಸ್ತಾ ಇರಬೇಕು ಅದರಲ್ಲಿ, ಇಲ್ಲಾಂದರೆ ತಳ ಹಿಡ್ಕೊಳ್ಳುತ್ತೆ. ಇವಾಗ ನೋಡಿ, ಆ ಪಾತ್ರೆಯಲ್ಲಿ ಆಗಲಿಲ್ಲ ಅಂತ ಈ ಕಡಾಯದಲ್ಲಿ ನಾನು ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಹಾಲು ಕುದೀತಾ ಇದೆ. ಈ ಟೈಮಲ್ಲಿ ನಾವು ಇದಕ್ಕೆ ನಿಂಬೆಹಣ್ಣು ಹಾಕಬೇಕಾಗುತ್ತೆ. ನೋಡಿ, ಒಂದು ನಿಂಬೆಹಣ್ಣು ನಾನಿಲ್ಲಿ ಹಾಕಿದ್ದೀನಿ. ಒಂದು ನಿಂಬೆಹಣ್ಣು ಇದಕ್ಕೆ ಸಾಕಾಗಲಿಲ್ಲ, ಮತ್ತು ನಾನು ಇನ್ನೊಂದು ನಿಂಬೆಹಣ್ಣು ಹಾಕಿನಿ, ಅದು ತೋರ್ಸೋಕ್ಕಾಗಲಿಲ್ಲ. ನಾನು ಟೋಟಲಾಗಿ ಇದಕ್ಕೆ 2 ನಿಂಬೆಹಣ್ಣು ಹಾಕಿದ್ದೀನಿ ಹಾಲು ಒಡ್ಸೋಕ್ಕೆ. ಹಾಕಿ ಚೂರು ಒಂಚೂರು ಕೈಯಾಡಿಸಿ ಬಿಟ್ಬಿಡಬೇಕು. ಆಮೇಲೆ ಅದು ಹಾಲನ್ನ ತಾನಾಗೆ ಒಡ್ಕೊಳ್ಳುತ್ತೆ. ನೋಡ್ತಾ ಇರ್ಬೇಕು, ಇವಾಗ ಸ್ವಲ್ಪ ಸ್ವಲ್ಪ ಒಡ್ಕೊಂಡು ಬರ್ತಾ ಇದೆ ಹಾಲು. ಒಂದು ಸ್ವಲ್ಪ ಹೊತ್ತು ಕೈ ಆಡಿಸ್ತಾ ಇರಬೇಕು, ಜಾಸ್ತಿ ಟೈಮ್ ಬಿಡಬಾರ್ದು, ತಳ ಹಿಡ್ಕೊಳ್ಳುತ್ತೆ. ತಳ ಹಿಡಿದೇ ಇರೋ ಥರ ನಾವು ಚೆನ್ನಾಗಿ ಅದನ್ನು ಕೈ ಆಡಿಸ್ತಾ ಬರಬೇಕು. ಇವಾಗ ಹಾಲು ಒಡೆಯೋಕ್ಕೆ ಸ್ಟಾರ್ಟ್ ಆಗಿದೆ ನೋಡಿ. ನೋಡಿ, ಇವಾಗ ಕಂಪ್ಲೀಟಾಗಿ ಹಾಲು ಒಡೆದಿದೆ ನೋಡಿ. ನೀರು ಉಳ್ಕೊಂಡಿದೆ ಸೆಂಟ್ರಲ್ಲಿ, ಈ ಥರ ನೀರು ಬರಬೇಕು. ಅಲ್ಲಿವರೆಗೂ ನೀವು ಸ್ವಲ್ಪ ಕೈ ಆಡಿಸ್ತಾ ಇರಬೇಕು. ನೋಡಿ, ಒಂದು ಕಡಾಯಿ ಹೋಗಿ ಅರ್ಧ ಕಡಾಯಿ ಆಯಿತು. ನೀಟಾಗಿ ಆ ಥರ ಕೈ ಆಡಿಸಿ ಹಾಲು ಒಡಿಸ್ಬೇಕು. ಇಲ್ಲಿ ನಾನು ಒಂದು ಪಾತ್ರೆಗೆ ಬಿಳಿ ಬಟ್ಟೆ ಕಟ್ಕೊಂಡು ಸೋಸ್ಕೊತಾ ಇದ್ದೀನಿ. ಇದೇ ಥರ ಸೋಸ್ಕೋಬೇಕು. ಇದನ್ನು ಚೆನ್ನಾಗಿ ಎಲ್ಲ ಸೋಸಿ ನೀರು ತೆಗೆದು ಆದಮೇಲೆ ಇದಕ್ಕೆ ನಾವು ಎತ್ತಿ ಇನ್ನೊಂದು ಕಡೆ ಇಟ್ಕೊಂಡು ತಣ್ಣೀರು ಹಾಕಿ ಇದನ್ನು ತೊಳ್ಕೊಬೇಕಾಗುತ್ತೆ. ಯಾಕಂದರೆ ಅದರಲ್ಲಿ ನಿಂಬೆಹಣ್ಣು ಹಿಂಡಿರ್ತೀವಲ್ಲ, ಹುಳಿ ಇರುತ್ತೆ. ಹಾಗಾಗಿ ತಣ್ಣೀರು ಹಾಕಿ ನೀಟಾಗೆ ತೊಳ್ಕೊಬೇಕು ಅದನ್ನು. ಈ ಬಿಸಿನೀರು ನಾನು ಹಿಂಡಿ ತೆಗಿತಾ ಇದ್ದೀನಿ. ಈ ನೀರನ್ನು ಬೇಕಂದರೆ ಗೋಧಿ ಹಿಟ್ಟೆಲ್ಲ ನಾದ್ಕೊಳ್ಳೋಕ್ಕೆ ಯೂಸ್ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ಇಲ್ಲಿ ನಾನು ತಣ್ಣೀರು ಹಾಕಿ ಇದನ್ನು ತೊಳ್ಕೊತಾ ಇದ್ದೀನಿ ಪನ್ನೀರನ್ನ. ನೋಡಿ, ಒಡೆದಿರುವಂಥ ಹಾಲನ್ನ ಇಲ್ಲಿ ನಾನು ತೊಳಿತಾ ಇದ್ದೀನಿ.
ಚೆನ್ನಾಗಿ ಅದನ್ನು ಕೈ ಆಡಿಸ್ಕೊಂಡು ತೊಳೆಯೋದ್ರಿಂದ ಹಾಕಿರುವಂಥ ನಿಂಬೆ ಹುಳಿನ ಹೋಗುತ್ತೆ ಅಂತ. ಚೆನ್ನಾಗಿ ಅದನ್ನು ತೊಳೆದಾದ್ಮೇಲೆ ನೀಟಾಗಿ ಬಟ್ಟೆನ ಎತ್ಕೊಂಡು ಅದು ನೀರೆಲ್ಲ ಜಾನಿಸ್ಕೋಬೇಕಾಗತ್ತೆ. ಬಟ್ಟೆಯಲ್ಲೇ ಮಾಡ್ಕೋಬೇಕು. ಈ ಥರ ಎರಡು ಪದರ ಬಟ್ಟೆ ಹಾಕ್ಕೊಂಡು ಚೆನ್ನಾಗಿ ಅದನ್ನು ಸುತ್ಕೋಬೇಕು. ಸುತ್ತಿ ಸುತ್ತಿ ನೀರು ಒಂದು ಹನಿ ನೀರು ಉಳಿಬಾರ್ದು, ಆ ರೀತಿ ಇದನ್ನು ಹಿಂಡಿ ನೀರೆಲ್ಲ ಪೂರ್ತಿ ತೆಗಿಬೇಕು. ನೀರು ಉಳಿದ್ರೆ ಪನ್ನೀರು ಚೆನ್ನಾಗಿ ಬರಲ್ಲ, ಹಾಗಾಗಿ ಪೂರ್ತಿ ನೀರನ್ನ ಹಿಂಡಿ ತೆಗೆದುಬಿಡಬೇಕು. ತೆಗೆದಾದ್ಮೇಲೆ ನೋಡಿ, ಅದು ಬಟ್ಟೆ ನೀಟಾಗಿ ಅದ್ರ ಸುತ್ತ ಸುತ್ತಬಿಟ್ಟು ಒಂದು ಪ್ಲೇಟಲ್ಲ ಒಂದು ಬೌಲೆಲ್ಲ ಇಟ್ಟು ಮೇಲೆ ವೇಟ್ ಇರೋ ಥರ ನಿಮಗೆ ಬರಬೇಕು, ಆ ರೀತಿ ಇಟ್ಕೋಬೇಕು. ನಾನು ಪ್ಲೇಟಲ್ಲಿ ಇಟ್ಟಿದ್ದೀನಿ. ನಮಗೆ ಮನೆಯಲ್ಲೇ ಮಾಡೋದ್ರಿಂದ ಚೌಕ್ ಬಾಕ್ಸೇ ಬರಬೇಕು ಆ ಥರ ಏನಿಲ್ವಲ್ಲ, ಹೆಂಗಾದರೂ ಮಾಡ್ಕೋಬೋದು ಅಂತ ನಾನು ಇದು ರೌಂಡಾಗೆ ಬರುತ್ತೆ. ಹಾಗಾಗಿ ನೋಡಿ, ಈ ಥರ ವೇಟ ಮಾಡಿ ಇಟ್ಬಿಡಬೇಕು ನೈಟ್ ಫುಲ್ಲು. ಆಮೇಲೆ ನೀವು ಬೆಳಗ್ಗೆ ಮಾಡ್ಕೊಳ್ಳಿ, ಇಲ್ಲ ಬೆಳಗ್ಗೆ ಮಾಡ್ತೀನಿ ಅಂದರೆ ಸಾಯಂಕಾಲನೇ ಮಾಡಿ ಇಟ್ಕೊಳ್ಳಿ ಆಗುತ್ತೆ. ನೋಡಿ, ನಾನು ನೈಟ್ ಫುಲ್ ಇಟ್ಟಿದ್ದೆ, ಇವಾಗ ತೆಗಿತಾ ಇದ್ದೀನಿ. ಸಾರಿ, ಬೆಳಗ್ಗೆ ಇಟ್ಟಿದ್ದೆ, ಬೆಳಗ್ಗೆ ಇಟ್ಟು ಸಾಯಂಕಾಲ ತೆಗಿತಾ ಇದ್ದೀನಿ. ನೋಡಿ, ಇವಾಗ ಪನ್ನೀರ್ ರೆಡಿಯಾಗಿದೆ. ನಿಮಗೆ ಇವಾಗ ಓಪನ್ ಮಾಡಿ ತೋರಿಸ್ತೀನಿ ಎಷ್ಟು ಗಟ್ಟಿಯಾಗಿ ಎಷ್ಟು ನೀಟಾಗಿ ಬಂದಿದೆ ಅಂತ. ತುಂಬ ಸುತ್ತಬಿಟ್ಟಿದ್ದೀನಿ, ಬರ್ತಾ ಇರಲಿಲ್ಲ. ನೋಡಿ ಎಷ್ಟು ಗಟ್ಟಿಯಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನಾವೇ ಕಟ್ ಮಾಡಿಕೊಂಡು ಮನೆಯಲ್ಲೇ ಪನ್ನೀರನ್ನ ರೆಡಿ ಮಾಡ್ಕೋಬೋದು. ಈ ರೀತಿ ನಾವು ಮನೆಯಲ್ಲೇ ಮಾಡೋದ್ರಿಂದ ಆರೋಗ್ಯಕ್ಕೆ ಒಳ್ಳೆಯದು. ನೋಡಿ, ಈ ಥರ ನಮಗೆ ಎಷ್ಟು ಯಾವ ರೀತಿ ಪೀಸ್ ಬೇಕೋ ಆ ರೀತಿನ ನಾವು ಕಟ್ ಮಾಡ್ಕೋಬೋದು. ಇದನ್ನು ಈ ಥರ ಉದ್ದುದಕ್ಕಾಗಿ ಫಸ್ಟು ಕಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ಇದು ಅಗಲ ಇದೆ. ಅಗಲ ಇರೋದ್ರಿಂದ ನಾನು ಈ ರೀತಿ ಮತ್ತೆ ಉದ್ದಕ್ಕಾಗಿ ಈ ರೀತಿ ಕಟ್ ಮಾಡಿಕೊಂಡು ಪೀಸ್ ಪೀಸಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ಇವಾಗ ನಾನು ಹಾಗೆ ಇಲ್ಲಿ ಪನ್ನೀರೆಲ್ಲ ಕಟ್ ಮಾಡ್ಕೊಂಡು ಆದಮೇಲೆ ಇಲ್ಲಿ ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ ಮಸಾಲೆಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಈರುಳ್ಳಿ, ಟೊಮೊಟೊ ಮತ್ತು ಕೊತ್ತಂಬರಿ ಇದನ್ನೆಲ್ಲ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಂಬರ್ತೀನಿ. ನೋಡಿ, ಮಿಕ್ಸಿ ಮಾಡ್ಕೊಂಡು ಬಂದಿದ್ದೀನಿ. ಇವಾಗ ರೆಡಿಯಾಗಿದೆ ಮಸಾಲ. ಇಲ್ಲಿ ನಾನು ಒಂದು ಕಡಾಯಿಗೆ ಎಣ್ಣೆನ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ನಾವು ಪನ್ನೀರನ್ನ ಫ್ರೈ ಮಾಡ್ಕೊಳ್ಳೋಣ. ಈಗ ಫ್ರೈ ಮಾಡ್ಕೊಳ್ಳೋದ್ರಿಂದ ಟೇಸ್ಟು ಚೆನ್ನಾಗಿ ಬರುತ್ತೆ ಅಂತ ಹಸಿದು ಹಾಕೋದು ಬೇಡ. ನಿಮಗೆ ಇಲ್ಲ ಫ್ರೈ ಮಾಡೋಷ್ಟು ಟೈಮ್ ಇಲ್ಲ ಅಂದರೆ ಹಾಗೆ ಕೂಡ ಹಾಕಿ ಮಾಡ್ಕೋಬೋದು. ಸಣ್ಣ ಉರಿಯಲ್ಲಿ ಸೀದು ಹೋಗದೆ ಇರೋ ಥರ ನೀಟಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ ಇದನ್ನು.
ನೋಡಿ, ಇವಾಗ ಫ್ರೈ ರೆಡಿ ಆಯಿತು. ಪನ್ನೀರನ್ನ ಫ್ರೈ ಮಾಡ್ಕೊಂಡಾಯಿತು. ಇದನ್ನು ಒಂದು ಪ್ಲೇಟಿಗೆ ಹಾಕಿ ಎತ್ತಿಟ್ಕೊತಾ ಇದ್ದೀನಿ. ಇದೊಂದು ಪ್ಲೇಟಿಗೆ ಹಾಕಿ ಎತ್ತಿಟ್ಕೊಂಡು ಅದೇ ಕಡಾಯಿದಲ್ಲೇ ನಾನು ಒಗ್ಗರಣೆಗೆ ರೆಡಿ ಮಾಡ್ಕೋತೀನಿ. ನೋಡಿ, ಪನ್ನೀರ್ ರೆಡಿ ಆಯಿತು. ಇವಾಗ ಅದೇ ಕಡಾಯಿದಲ್ಲಿ ನಾನು ಒಗ್ಗರಣೆಯನ್ನು ಮಾಡ್ಕೊತಾ ಇದ್ದೀನಿ. ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಪಲಾವ್ ಎಲೆ, ಜೀರಿಗೆ ಮತ್ತು 2 ಪೀಸ್ ಲವಂಗು, ಚಕ್ರ ಮೊಗ್ಗು ಮತ್ತು ಚಕ್ಕೆನ ಹಾಕ್ಕೊಂಡಿದ್ದೀನಿ. ಇದನ್ನ ಹಾಕ್ಕೊಂಡು ಚೆನ್ನಾಗಿ ಸಣ್ಣ ಉರಿಯಲ್ಲೇ ಮಾಡ್ಕೋಬೇಕು. ಫ್ರೈ ಮಾಡ್ಕೊಂಡಾದಮೇಲೆ ಇಲ್ಲಿ ನಾನು ರುಬ್ಬಿರುವಂಥ ಮಸಾಲಾನ ಹಾಕ್ತಾಯಿದ್ದೀನಿ. ಈ ಮಸಾಲಾನ ಹಸಿ ಇರೋದ್ರಿಂದ ಫಸ್ಟು ಎಣ್ಣೆಯಲ್ಲಿ ಚೆನ್ನಾಗಿ ಇದನ್ನು ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕು. ಯಾಕಂದರೆ ಹಸಿ ವಾಸನೆ ಇದ್ದರೆ ಅಷ್ಟು ಚೆನ್ನಾಗಿರಲ್ಲ ಅಂತ. ಹಾಗಾಗಿ ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಂಡು ಆದಮೇಲೆ ನಾನಿಲ್ಲಿ ಬಟಾಣಿನ ಹಾಕ್ತಾಯಿದ್ದೀನಿ. ಬಟಾಣಿ ಕೂಡ ಅಷ್ಟೇ ಮಸಾಲೆ ಹೊಂದ್ಕೊಳ್ಳೋವರೆಗೂ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಾದಮೇಲೆ ಸ್ವಲ್ಪ ಹೊತ್ತು ಕುದಿಯೋಕ್ಕೆ ಬಿಡೋಣ. ಚೆನ್ನಾಗಿ ಮಸಾಲಾನ ಎಳ್ಕೋಬೇಕು ಬಟಾಣಿ. ನೋಡಿ, ಇವಾಗ ಚೆನ್ನಾಗಿ ಮಿಕ್ಸಾಗಿ ರೆಡಿಯಾಗಿ ಅದನ್ನು ಕುದ್ದಿದೆ. ಅದಾದಮೇಲೆ ನೋಡಿ, ಇನ್ನೊಂದು ಸತಿ ಅದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಡಾದಮೇಲೆ ಇಲ್ಲಿ ನಾನು 1 ಸ್ಪೂನು ನಾನು ಗರಂ ಮಸಾಲಾನ ಹಾಕಿದ್ದೀನಿ. ಆಮೇಲೆ 1.5 ಸ್ಪೂನಷ್ಟು ನಾನಿಲ್ಲಿ ಖಾರದ ಪುಡಿನ ಹಾಕ್ಕೊತಾ ಇದ್ದೀನಿ. ಅಂದರೆ ಮೆಣಸಿನ ಪುಡಿನ ಹಾಕ್ಕೋತಾ ಇದ್ದೀನಿ. ಮನೇಲಿ ಮಾಡಿರುವಂಥ ಮೆಣಸಿನ ಪೌಡ್ರ್ ಇದು, ಅಂಗಡಿಯಿಂದ ಇಲ್ಲ. ಚಿಲ್ಲಿ ಕಾಶ್ಮೀರ್ ಪೌಡ್ರ್ ಕೂಡ ನೀವು ಹಾಕ್ಕೋಬೋದು, ಖಾರ ಅದು ಕೂಡ ಕಲರ್ ಬೇಕು ಅಂದರೆ. ನಾನಿಲ್ಲಿ ಮನೆಯಲ್ಲಿಂದನೇ ಇರೋದನ್ನು ಹಾಕಿ ಮಾಡ್ತಾಯಿದ್ದೀನಿ. ಹಾಗೆ ಇಲ್ಲಿ 1 ಸ್ಪೂನಷ್ಟು ಧನಿಯಾ ಪೌಡ್ರನ್ನ ಹಾಕ್ಕೊಂಡಿದ್ದೀನಿ. ಚಾಟ್ ಮಸಾಲಾನ 1 ಸ್ಪೂನ್ನ ಹಾಕ್ತಾಯಿದ್ದೀನಿ. ಇದು ಹಾಕೋದ್ರಿಂದ ಟೇಸ್ಟು ಚೆನ್ನಾಗಿ ಬರುತ್ತೆ ಅಂತ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಪರವಾಗಿಲ್ಲ. ಇವಾಗ ಇದನ್ನು ಹಾಕ್ಕೊಂಡೆಲ್ಲ ಆದಮೇಲೆ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಕೂಡ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕಾಗುತ್ತೆ ಮಸಾಲ ಎಲ್ಲ. ಮಿಕ್ಸ್ ಮಾಡ್ಕೊಂಡಾದಮೇಲೆ ನಾನು ರುಬ್ಕೊಂಬಂದಿದ್ನಲ್ಲ ಮಸಾಲ, ಅದೇ ಮಿಕ್ಸಿ ಜಾರಿಗೆ ನಾನು ನೀರನ್ನ ತೊಗೊಂಡು ಹಾಕ್ಕೊತಾ ಇದ್ದೀನಿ. ವೇಸ್ಟ್ ಮಾಡೋದು ಬೇಡ ಅಂತ. ಇದಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ನೋಡಿಕೊಂಡು ನೀರು ಹಾಕ್ಕೊಳ್ಳಿ. ತುಂಬ ತೆಳು ಮಾಡ್ಕೋಬೇಡಿ. ಪನ್ನೀರ್ ಮಸಾಲ ಅಂದರೆ ಸ್ವಲ್ಪ ಗಟ್ಟಿಯಾಗೇ ಇರಬೇಕು. ತುಂಬ ತೆಳುವಾಗಿ ಮಾಡಿಕೊಂಡ್ರೆ ಅಷ್ಟು ಚೆನ್ನಾಗಿರಲ್ಲ ತಿನ್ನೋಕ್ಕೆ. ಪೂರಿ ಜೊತೆಗೆ, ಚಪಾತಿಗೆ, ಪರೋಟೆಗಂತೂ ಸೂಪರಾಗಿರುತ್ತೆ. ನೀವು ಕೂಡ ಒಂದು ಸತಿ ಟ್ರೈ ಮಾಡಿ ನೋಡಿ. ಈ ರೀತಿ ಈಜಿ ರೆಸಿಪಿನೇ, ತುಂಬ ಏನು ಐಟಮ್ಸ್ಗಳೆಲ್ಲ ಹಾಕಿ ಮಾಡಬೇಕಂತೇನಿಲ್ಲ, ಮನೇಲಿರೋದ್ರಿಂದನೇ ಮಾಡ್ಕೊಳ್ಳೋ ರೆಸಿಪಿ ಇದು. ನೋಡಿ, ಚೆನ್ನಾಗಿ ಇದನ್ನು ಕುದ್ದಾಗಿದೆ. ಇವಾಗ ಈ ಥರ ಎಣ್ಣೆ ಬಿಟ್ಕೊಳ್ಳೋವರೆಗೂ ಚೆನ್ನಾಗಿ ಕುದಿಸ್ಕೋಬೇಕು. ಲೋ ಫ್ಲೇಮಲ್ಲೇ ಮಾಡ್ಕೋಬೇಕಾಗತ್ತೆ ಪನ್ನೀರ್ ಮಸಾಲಾನ. ಹೈ ಫ್ಲೇಮಲ್ಲೆಲ್ಲ ಇಟ್ಕೊಂಡ್ರೆ ಮಸಾಲ ಇರೋದ್ರಿಂದ ಸೀದು ಹೋಗೋ ಚಾನ್ಸಸ್ ಇರುತ್ತೆ. ಹಾಗೆ ಕಮ್ಮಿ ಉರಿ ಇಟ್ಕೊಂಡೇ ಮಾಡ್ಕೊಳ್ಳಿ. ನೋಡಿ, ಇದು ಚೆನ್ನಾಗೆಲ್ಲ ಮಸಾಲ ಮಿಕ್ಸ್ ಆದಮೇಲೆ ನಾನಿಲ್ಲಿ ಪನ್ನೀರನ್ನ ಹಾಕ್ಕೋತಾ ಇದ್ದೀನಿ. ಪನ್ನೀರ್ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ.
ಹುರಿದಿರೋದ್ರಿಂದ ಕಲರ್ ಫುಲ್ಲಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ ಪನ್ನೀರು. ಇವಾಗ ಇದನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಒಂದು 5 ನಿಮಿಷ ಮತ್ತೆ ಹಾಗೆ ಬಿಟ್ಬಿಡೋಣ. ಹಾಗೆ ಬಿಡೋದ್ರಿಂದ ಪನ್ನೀರ್ ಕೂಡ ಮಸಾಲ ಚೆನ್ನಾಗಿ ಎಳ್ಕೊಳ್ಳುತ್ತೆ ಬಿಸಿಯಲ್ಲಿ. ಅದು ಕೂಡ ಕಮ್ಮಿ ಉರಿ ಇಟ್ಕೊಂಡು ನೀವು ಮಾಡ್ಕೋಬೇಕು. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಡಾದಮೇಲೆ ಅದರ ಮೇಲೆ ನಾವು ಮುಚ್ಚಿ ಒಂದು 5 ನಿಮಿಷ ಬಿಟ್ಬಿಡೋಣ. ನೋಡಿ, ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ, ಎಷ್ಟು ಕಲರ್ಫುಲ್ಲಾಗಿ ಟೇಸ್ಟಿಯಾಗಿ ಘಮ್ ಅಂತ ಘಮ ಬರ್ತಾಯಿದೆ, ಅಷ್ಟು ಸೂಪರಾಗಿ ಬಂದಿದೆ. ಇಷ್ಟು ಥಿಕ್ನೆಸ್ ಸಾಕು ನಮಗೆ. ಇವಾಗ ಒಂದು 5 ನಿಮಿಷ ಬೇಯಿಸ್ಕೊಂಬಿಡೋಣ. 5 ನಿಮಿಷದಲ್ಲಿ ನಮಗೆ ಇವಾಗ ಪನ್ನೀರ್ ಮಸಾಲಾನ ರೆಡಿಯಾಗಿದೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿದ್ರೇ ಬಾಯಲ್ಲಿ ನೀರು ಬರ್ತಾ ಇದೆಯಲ್ಲ, ಅಷ್ಟು ಸೂಪರಾಗಿ ಬಂದಿದೆ. ನಿಮಗೂ ಕೂಡ ಎಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ. ನಿಮ್ಗೆ ಯಾರಿಗೆಲ್ಲ ಇಷ್ಟ ಆಯಿತು ಈ ರೆಸಿಪಿನ ಖಂಡಿತ ಕಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ ಈ ರೆಸಿಪಿ ಅನಿಸಿಕೆನ ಏನು ಅಂತ. ಇಷ್ಟ ಆಗಿದ್ದರೆ ಇದೇ ರೀತಿ ಈಜಿ ರೆಸಿಪಿಗಾಗಿ ತುಳಜಾ ಅಡುಗೆ ಮನೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ಲೈಕನ್ನು ಒತ್ತಿ. ಬೆಲ್ಲೈಕನ್ನು ಒತ್ತೋದ್ರಿಂದ ನಾವು ಹಾಕೋ ವಿಡಿಯೋದು ನೋಟಿಫಿಕೇಷನ್ ಬರುತ್ತೆ, ಫಸ್ಟ್ ನೀವೇ ನೋಡ್ಬೋದು. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನೋಡಿದ್ರಲ್ಲ ಪನ್ನೀರು ಎಷ್ಟು ಸುಲಭವಾಗಿ ಮಾಡ್ಬೋದು ಅಂತ. ಮಸಾಲ ಪನ್ನೀರು ಚಪಾತಿ ರೆಡಿಯಾಗಿದೆ. ತಿಂತಾ ಇದ್ದರೆ ಆಹಾ ಬಾಯಲ್ಲಿ ನೀರು ಬರ್ತಾ ಇರುತ್ತೆ. ಯಾರಿಗೆಲ್ಲ ಇಷ್ಟ ಆಗಿದೆ ಖಂಡಿತ ತಪ್ಪದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ನೋಡೋದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.